ಚೇಳೂರು: ಸಂಘಟಿತ ಹೋರಾಟದಿಂದ ಮಾತ್ರ ಹಕ್ಕುಗಳ ರಕ್ಷಣೆ ಸಾಧ್ಯ: ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣಪ್ಪ. ಚೇಳೂರು: ದಲಿತ ಸಮುದಾಯದ ಮೇಲಾಗುತ್ತಿರುವ ಶೋಷಣೆಗಳನ್ನು ತಡೆಗಟ್ಟಲು ಮತ್ತು ಸಂವಿಧಾನಬದ್ಧ ಹಕ್ಕುಗಳನ್ನು ಪಡೆದುಕೊಳ್ಳಲು ಸಂಘಟಿತ ಹೋರಾಟವೇ ಏಕೈಕ ದಾರಿ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಚಿಕ್ಕಬಳ್ಳಾಪುರ ಜಿಲ್ಲೆ ಸಂಚಾಲಕ ಕಡ್ಡೀಲು ವೆಂಕಟರಮಣಪ್ಪ ತಿಳಿಸಿದರು. ತಾಲೂಕಿನ ಪ್ರವಾಸ ಮಂದಿರದ ಆವರಣದಲ್ಲಿ ಭಾನುವಾರ ಆಯೋಜಿಸಿದ್ದ ಚೇಳೂರು ತಾಲೂಕು ಸಮಿತಿ ಸರ್ವ ಸದಸ್ಯರ ಸಭೆ ಮತ್ತು ನೂತನ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಗ್ರಾಮೀಣ ಮಟ್ಟದಲ್ಲಿ ಸಂಘಟನೆಯನ್ನು ಬಲಪಡಿಸುವ ಮೂಲಕ ಶೋಷಿತ ವರ್ಗದ ಜನರಿಗೆ ಧ್ವನಿಯಾಗಬೇಕು. ಪ್ರತಿಯೊಬ್ಬ ಕಾರ್ಯಕರ್ತರು ಅಂಬೇಡ್ಕರ್ ಅವರ ತತ್ವಗಳನ್ನು ಮೈಗೂಡಿಸಿಕೊಂಡು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಕೊಡಿಸಲು ಶ್ರಮಿಸಬೇಕು ಎಂದು ಅವರು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಸಂಚಾಲಕ ಚಿಂತಾಮಣಿ ವಿಜಯ ನರಸಿಂಹ ಅವರು, ಚೇಳೂರು ನೂತನ ತಾಲೂಕಾಗಿ ಅಸ್ತಿತ್ವಕ್ಕೆ ಬಂದಿದ್ದರೂ ಕಳೆದ ಎಂಟು ವರ್ಷಗಳಿಂದ ಇಲ್ಲಿ ಸಮರ್ಪಕ ಅಭಿವೃದ್ಧಿ ನಡೆದಿಲ್ಲ. ಅನುದಾನದ ಕೊರತೆ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ತಾಲೂಕು ಕೇಂದ್ರ ಹಿಂದುಳಿದಿದೆ. ಶೋಷಿತ ಸಮುದಾಯಗಳ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆಗಾಗಿ ಸಂಘಟನೆ ಇನ್ನಷ್ಟು ಬಲಗೊಳ್ಳಬೇಕಿದೆ ಎಂದು ತಿಳಿಸಿದರು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹಾಕಿಕೊಟ್ಟ ತತ್ವದಡಿ ದಲಿತ ಸಮುದಾಯವನ್ನು ಒಗ್ಗೂಡಿಸಿ ಸ್ಥಳೀಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಚೇಳೂರಿನ ಹನ್ನೆರಡು ಗ್ರಾಮ ಪಂಚಾಯಿತಿಗಳ ಸದಸ್ಯರನ್ನು ಒಳಗೊಂಡ ಸಕ್ರಿಯ ತಾಲೂಕು ಸಮಿತಿಯನ್ನು ರಚಿಸಲಾಗುತ್ತಿದೆ ಎಂದು ಅವರು ಹೇಳಿದರು. ರಾಜ್ಯ ಸಂಚಾಲಕರಾದ ವಿಜಯ ನರಸಿಂಹ, ಸೂಲಿಕುಂಟೆ ರಮೇಶ್ ಹಾಗೂ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣಪ್ಪ ಅವರು ಜಂಟಿಯಾಗಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗಿಸಿದರು. ಗಾಯಕರಾದ ವೈ ನರಸಿಂಹಪ್ಪ ಅವರು ಪ್ರಚಲಿತ ವಿದ್ಯಮಾನ ಹಾಗೂ ಹೋರಾಟದ ಕುರಿತಾದ ಕ್ರಾಂತಿಗೀತೆಗಳನ್ನು ಹಾಡಿ ಗಮನ ಸೆಳೆದರು. ರಾಜ್ಯ ಮತ್ತು ಜಿಲ್ಲಾ ಸಂಚಾಲಕರ ಸಮ್ಮುಖದಲ್ಲಿ ಗಿನ್ನಿ ಶ್ರೀನಿವಾಸ್, ಪಾಳ್ಯಕೆರೆ ಬಾಬು ಹಾಗೂ ಚಾಕುವೇಲು ಆಂಜಿ ಅವರು ಅಧಿಕೃತವಾಗಿ ಸಂಘದ ಸದಸ್ಯತ್ವ ಪಡೆದರು. ಈ ಸಂದರ್ಭದಲ್ಲಿ ಮುಖಂಡರಾದ ಚಿಲಕಲ್ನೇರ್ಪು ಮಧುಸೂದನ, ಅಜರುದ್ದೀನ್, ಕೆ ನಂಜುಂಡಪ್ಪ, ನಾರಾಯಣಸ್ವಾಮಿ, ವಕೀಲರು ಶ್ರೀ ಶ್ರೀನಿವಾಸ್, ಮುನಿವೆಂಕಟಪ್ಪ, ಆಂಜನಪ್ಪ, ವೆಂಕಟೇಶ್ ಸೇರಿದಂತೆ ಹಲವು ಪ್ರಮುಖರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಸರ್ ಪಿ ಕೃಷ್ಣಪ್ಪರ ಹೋರಾಟಕ್ಕೆ, ಚಿಂತಾಮಣಿ ಶಿವಣ್ಣರ ಹೋರಾಟಕ್ಕೆ.
ಎಂಟು ವರ್ಷಗಳು ಕಳೆದರೂ ಈ ಚೇಳೂರು ತಾಲೂಕನ್ನ ತಾಲೂಕು ಕೇಂದ್ರವನ್ನಾಗಿ ಅಭಿವೃದ್ಧಿಪಡಿಸಲು ಆಳುವ ಸರ್ಕಾರ ಅನುದಾನದ ಕೊರತೆ ಮತ್ತೆ ಅಧಿಕಾರಿಗಳ ಕೊರತೆಯನ್ನು ಒಡ್ಡಿ ಸುಮಾರು ಎಂಟು ವರ್ಷಗಳಿಂದ ತಾಲೂಕು ಕೇಂದ್ರವನ್ನು ಅಭಿವೃದ್ಧಿಪಡಿಸೋದ್ರಲ್ಲಿ ಆಳುವ ಸರ್ಕಾರ ವಿಫಲವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಏನು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದಂಥ ಮೂಲ ಸಂಘಟನೆ ಇಡೀ ರಾಜ್ಯದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಯಶಸ್ವಿ ಕಂಡು ದಲಿತರ ಉದ್ಧಾರ ಮತ್ತು ಈ ರಾಜ್ಯದ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ವಂಚಿತರಾಗಿರ್ತಕ್ಕಂಥ ದಲಿತ ಸಮುದಾಯವನ್ನ ಒಟ್ಟುಗೂಡಿಸಿ ನಾವು ಸಮಾಜದಲ್ಲಿ ಬದುಕ್ತಕ್ಕಂಥ ವ್ಯಕ್ತಿಗಳು, ಹಾಗಾಗಿ ಸಮಾನತೆಯನ್ನ ನೋಡ್ಬೇಕಂತ ಹೇಳ್ಬಿಟ್ಟು ಹೋರಾಟಗಳನ್ನು ಮಾಡಿದಂಥ ಪ್ರತಿಫಲ ಇವತ್ತು ನಾವು ಇಡೀ ರಾಜ್ಯದಲ್ಲಿ.
ಬೇರೆ ಹತ್ರ ಮಾಡಿ ನೀವು ಸರಿಯಾಗಿ ಕೆಲಸ ಮಾಡ್ತಾ ಇದ್ರೆ ಅವರೇ ತಂದು ಕೊಡ್ತಾರೆ. ಅವ್ರು ಏನಾದ್ರೂ ಪರಿಸ್ಥಿತಿ ಬೇರೆಯವ್ರು ಬರ್ತಾರೆ ನಮ್ಮ ಹತ್ರ, ಅಯ್ಯೋ ಪರವಾಗಿಲ್ಲಪ್ಪ, ಅವ್ರ ಅವ್ರ ಹತ್ರ ಹೋದ್ರೆ ಕೆಲಸ ಮಾಡಿಕೊಟ್ರೆ ಅವರು ಪರವಾಗಿಲ್ಲ, ಅವ್ರು ಏನು ಆಸ್ಪಡಲ್ಲ, ನಮಗೊಂದು ಹೆಸರು ಬರ್ಬೇಕು ಈ ಭಾಗದಲ್ಲಿ. ಅವಾಗ ನೀವು ರಾಜಕೀಯ ಇದರಲ್ಲೂ ಕೂಡ ಅವ್ರು ಹುಡ್ಕೊಂಡು ಬರ್ತಾರೆ, ಏ ಇಂಥವ್ರು ನಾಯಕರಿರ್ತಾರಪ್ಪ, ಒಳ್ಳೆ ಕಮಿಟಿ ಐತೆ, ಆ ಕಮಿಟಿಗೆ ಹೋಗೋಣ, ನಮ್ಮ ಹತ್ರ ಏನೇ ಕೆಲಸ ಮಾಡಿಸ್ಕೊಳ್ಳೋಣ ಅಂತ. ಯಾರಾದ್ರೂ ಯಾವ ಇಲಾಖೆದಲ್ಲಿ ಏನೇ ಕೆಲಸ ಮಾಡಿಲ್ಲ ಅಂದ್ಕೋ, ನೀವು ಇಮಿಡಿಯೇಟ್ ಆಗಿ ಮೀಟಿಂಗ್ ಕರೀರಿ. ಇಲ್ಲಿ ಇವಾಗ ಎಷ್ಟು ಜನ ಬಂದಿದೋ ಅಲ್ಲೇ ಹೋಗ ಆಫೀಸ್ ಮುಂದೆ ನಾವು ಧರಣಿ ಮಾಡೋಣ. ನಾವು ಧರಣಿ ಮಾಡಿದ್ರೇನೆ ನಮಗನ್ನ ಗುರುತಿಸುವುದು ಅಧಿಕಾರಿಗಳು. ಇಲ್ಲ ಆದ್ರೆ ನೀವು ಏನ ಏ ಏನು ಬೇಡ, ಅವ್ರು ಏನು ಸರ್ಕಾರಕ್ಕೆ ಏನು ಪ್ರೋಗ್ರೆಸ್ ರಿಪೋರ್ಟ್ ಕೊಟ್ಟಿಲ್ಲ, ಅವ್ರು ಯಾರು ಯಾ ಏನು ಕಾರ್ಯಕ್ರಮ ಮಾಡಿಲ್ಲ, ನೀವು ಲೆಕ್ಕಕ್ಕಿಲ್ಲ, ನಾವು ಲೆಕ್ಕಕ್ಕಿಲ್ಲ. ಎಷ್ಟು ಪಾಪ ಅನ್ಯಾಯ ನಡೀತಾ ಇದೆ ಈ ಭಾಗದಲ್ಲಿ, ಮಾಡೋರು ಇಲ್ಲ ಕೇಳೋರು ಇಲ್ಲ ಅಂತ. ಅದಕ್ಕೆ ನಾವು ಒಂದು ಒಳ್ಳೆ ಕಮಿಟಿ ಮಾಡ್ತಾ ಇದ್ದೀವಿ. ಕಮಿಟಿ ಎಲ್ರಿಗೂ ನಿಮ್ಮ ಸಹಕಾರ ಕೊಡಬೇಕು. ಏನು ಬರೀ ಅವರೇ ಇವರೇ ಅಂತ ನೀವು ಯಾರು ಅನ್ಯತಾ ಭಾವಿಸಬಾರ್ದು. ಯಾಕೆ ಯಾಕಂದ್ರೆ ಸಾಮ ನಾವು ಶಿವನಿದ್ದಾಗ ನನಗೆ ಯಾವ ಪೋಸ್ಟು ಇಲ್ಲ ನಿಜವಾಗ್ಲೂ. ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಕಾರ್ಯಕರ್ತಾಗಿ ಕೆಲಸ ಮಾಡಿದ್ದೆ. ಇಪ್ಪತ್ತು ವರ್ಷ ಆಗಿ ನಾನು ಕಾರ್ಯಕರ್ತಾಗಿ ಕೆಲಸ ಮಾಡಿದ್ದೇನೆ. ನಾನು ಒಂದು ಹೋಬ್ಳಿ ಕಮಿಟಿ ಕನ್ವೀನರ್ ಅಲ್ಲ, ತಾಲೂಕ್ ಕನ್ವೀನರ್ ಅಲ್ಲ.
ಇಪ್ಪತ್ತು ವರ್ಷ ಖಾಲಿ ಸದಸ್ಯರಾಗಿ ಕೆಲಸ ಮಾಡಿದ್ದೀನಿ. ದಯವಿಟ್ಟು ಎಲ್ರು ಕೂಡ ನೀವು ಅರ್ಥ ಮಾಡ್ಕೊಳ್ಳಿ, ಏನು ಯಾರು ಅನ್ಯತಾ ಭಾವಿಸಬಾರ್ದು. ಇಲ್ಲಿನ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಳಿ. ಯಾರು ಶ್ರೀಮಂತರಿಲ್ಲ, ಎಲ್ಲರೂ ಬಡವರಿದ್ದಾರೆ. ಆ ಬಡವರ ಕೆಲಸ ನಾವು ಮಾಡೋಣ. ಎಲ್ರಿಗೂ ಒಳ್ಳೆ ದೊಡ್ಡ ಮನಸ್ಸಿನಿಂದ ನೀವು ಬಂದಿದ್ದರಿಗೆ ಎಲ್ರಿಗೂ ನನ್ನ ಸುಪೂರ್ವವಾದ ಸ್ವಾಗತವನ್ನ ಹೇಳ್ತಾ ನನ್ನ ಎರಡು ಮಾತನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟದ್ದು ನಿಮ್ಮೆಲ್ರಿಗೂ ಸ್ಪಂದಿಸ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರ ಹೋರಾಟಕ್ಕೆ, ಚಿಂತಾಮಣಿ ಶಿವಣ್ಣರ ಹೋರಾಟಕ್ಕೆ, ಚಿಂತಾಮಣಿ ಶಿವಣ್ಣರ ಹೋರಾಟಕ್ಕೆ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.